Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನುಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೆ. ಫಲಶ್ರುತಿ ಸದ್ಯ ನೋಡ್ತಾ ಇದ್ವಿ. ಅದ್ರ ಹತ್ತೊಂಬತ್ತನೇ ಪದ್ಯ. ಕುರುಡ ಕಂಗಳ ಪಡೆವ ಬದರನಿಗೆರಡು ಕಿವಿಗಳು ಕೇಳ್ಬಹು ಬೆಳೆಯದ ಮುರು ಮುರುಡ ಮದನಾಕೃತಿಯ ತಾಳ್ವನು ಕೇಳ್ದ ಮಾತ್ರದಲ್ಲೇ. ಬರಡು ಹೈನಾಗುವವು ಪೂಳ್ದರೆ ಕೊರಡು ಪಲ್ಲೈಸುವುದು ಪ್ರತಿದಿನ ಹುರುಳಿಲಾದರೂ ಹರಿಕಥಾಮೃತ ಸಾರವನ್ನು ಪಠಿಸೆ. ಹರಿಕಥಾಮೃತಸಾರದ ಮಹಿಮೆ ಎಷ್ಟು ಅಂತ ಹೇಳಿದ್ರೆ, ಇದನ್ನು ಯಾರು ಭಕ್ತಿಯಿಂದ ಕೇಳ್ತಾರೆ, ಕೇಳ್ದ ಮಾತ್ರದಲ್ಲಿ ಕುರುಡ ನೋಡು, ಕಣ್ಣು ಕಾಣಿಸ್ತಾ ಇರುವಂತಹ ಕುರುಡನಿಗೆ ಕಣ್ಣುಗಳು ಬರುತ್ತಂತೆ. ಕಂಗಳ ಪಡೆವ ಬದರನಿಗೆ ಕಿವುಡನಾಗಿರುವಂಥ ಎರಡೂ ಕಿವಿಗಳು ಕೇಳಿಸ್ದೇ ಇರುವಂಥವನಿಗೆ ಯಾರು ಭಕ್ತಿಯಿಂದ ಅಲ್ಲಿ ಕೂತು ಕೇಳ್ತಾನೆ, ಕಿವಿ ಕೇಳಿಸೋದಿಲ್ಲ ಅಂತಂದ್ರು ಭಕ್ತಿಯಿಂದ ಕೂತು ಕೇಳಿಸ್ತಾನೆ, ಅವನ ಕಿವಿ ಕೇಳಿಸುತ್ತೆ. ಬೆಳೆಯದ ಮುರುಡ ಮದನನಾಕೃತಿಯ ತಾಳವನು, ಎತ್ತರವಾಗಿ ಬೆಳೆಯದೇ ಇರುವಂತಹ ಗಿಡ್ಡನಾಗಿರುವಂತಹ ಅಥವಾ ಕುಂಟ ಇತ್ಯಾದಿ ಇರುವಂತಹ ಅವನು ಈ ಹರಿಕಥಾಂಸಾರವನ್ನು ಕೇಳಿದರೆ ಮನ್ಮಥನಂತೆ ಸುಂದರನಾಗ್ತಾನಂತೆ. ಕೇಳಿದ ಮಾತ್ರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಮುರುಡ ಮದನನಾಕೃತಿಯ ತಾಳುವನು ಅಂತ ಹೇಳ್ತಾ ಇದ್ದಾರೆ. ಸುಂದರವಾದ ಪರ ಪರಮಾತ್ಮನ ಅನುಗ್ರಹದಿಂದ ಪರಮಾತ್ಮನ ನೂತನ ನೂತನ ರೂಪವನ್ನು ಕಂಡು ಸುಂದರವಾದ ಮನಸ್ಸನ್ನು ಹೊಂದ್ಕೋತಾನಂತೆ. ಈ ಹರಿಕಥಾಂಸಾರವನ್ನು ಕೇಳಿದ ಕ್ಷಣವೇ ಪರಮಾತ್ಮ ಅಂತರಂಗದ ಫಲ ಬಹಿರಂಗದ ಫಲ ಎರಡನ್ನೂ ಕೊಡ್ತಾನೆ. ಬರಡು ಹೈನಾಗುವುದು. ಯಾವ ಎಮ್ಮೆ ಅಥವಾ ಹಸು ಹಾಲು ಕೊಡಬೇಕಾದ್ರೆ ಮ ಕರು ಆಗ್ಬೇಕದಕ್ಕೆ. ಆದರೆ ಈ ಬ ಹೇಳ್ತಾ ಇದ್ದಾರೆ, ಅದು ಹಾಲು ಕೊಡ್ಲಿಕ್ಕೆ ಶುರು ಮಾಡುತ್ತಂತೆ ಕರುವನ್ನು ಹಾಕಿ. ಕೊರಡು ಪೋಳ್ದರೆ ಪಲ್ಲೈಸುವುದು. ಇಲ್ಲಿ ಹೇಳ್ತಾ ಇದ್ದಾರೆ, ಒಣಗಿದ ಕಟ್ಟಿಗೆಯನ್ನು ಹಾಕಿದರೂ ಅದಕ್ಕೆ ನೀರು ಹಾಕಿದರೆ ಅದು ಚಿಗಿದು ಕಾಯಿ ಫಲವನ್ನು ಕೊಡ್ತದೆ.
ಇಲ್ಲಿ ಹೇಳ್ತಾ ಇದ್ದಾರೆ, ಒಂದು ಗೊಡ್ಡ ಎಮ್ಮೆಗೆ, ಒಂದು ಕರುಡಿನ ಕೊರಡಿಗೂ ಕಟ್ಟಿಗೆಗೂ ಈ ಹರಿಕಥಾಮೃತಸಾರ ಕೇಳಿದ್ರೆ ಇಷ್ಟು ಫಲ ಅಂತಂದರೆ ಇನ್ನು ಉಳಿದವರಿಗೆ ಮನುಷ್ಯರಿಗೆ ಕೊಡದೇ ಇರ್ತದೇನೋ. ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಈ ಹರಿಕಥಾಂಸಾರದಲ್ಲಿ ಎಷ್ಟಿವೆ ಅಂತಂದರೆ ದಾಸರು ಹೇಳ್ತಾ ಇದ್ದಾರೆ, ಎಷ್ಟು ಅದರಲ್ಲಿ ಫಲ ಇದೆ ಅಂತಂದರೆ ಒಣಗಿದ ಗಿಡ ಇದರ ಶ ಅದು ಕೇ ಎಲ್ಲವೂ ಹೇಳ್ತಾ ಇದ್ರೆ ಅದು ಕೇಳೋದ್ರಿಂದಲೇ ಅದಕ್ಕೆ ಫಲ ಸಿಕ್ ಪುಷ್ಪ ಫಲ ಬರುತ್ತಂತೆ. ಆದ್ದರಿಂದ ಈ ಹರಿಕಥಾಮೃತಸಾರ ವೇದವಾಕ್ಯಗಳಿಂದ ಶ್ರುತಿಗಳಿಂದ ಪೂರ್ತಿಯಾಗಿದೆ. ನಾರದರ ಉಪದೇಶದಿಂದ ಕಯಾದು ಗರ್ಭದಲ್ಲಿರುವಂತಹ ಪ್ರಹ್ಲಾದರಾಜರು ಜ್ಞಾನವಂತರಾಗಿ ಹುಟ್ಟಲಿಲ್ಲೇನು? ಪರಮಾತ್ಮನ ಕೊಳಲ ಧ್ವನಿಗೆ, ಶ್ರೀಕೃಷ್ಣನ ಕೊಳಲ ಧ್ವನಿಗೆ ಒಣಗಿದಂತಹ ಗಿಡಗಳು ಬೆಳಿಲಿಲ್ಲೇನು? ಕುರುಡಿಲಾದರೂ ಹರಿಕಥಾಮೃತ ಸಾರವನ್ನು ಪಠಿಸೆ ಅಂತ ಹೇಳ್ತಾ ಇದ್ದಾರೆ. ಶಬ್ದಗಳ ಅರ್ಥವನ್ನು ತಿಳಿಯದೆ ಸ್ಪರ್ಧೆಯಿಂದಾದರೂ
ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ.
ಇದು ಕೊಡುತ್ತೆ ಅಂತಂದಮೇಲೆ ಭಕ್ತಿಯಿಂದ ಹೇಳಿದ ಮೇಲೆ ಕೊಡದೇ ಇರ್ತದೇನು? ಭ ಫಲ ಕೊಟ್ಟೆ ಕೊಡುತ್ತೆ. ಬರಡು ಹೈನಾಗುವುದು ಪೂಳ್ದರೆ ಕೊರಡು ಪಲ್ಲವಿಸು ಅಂತ ಹೇಳ್ತಾ ಇದ್ದಾರೆ. ಬ ಕರು ಕೊಡದೇ ಇರುವಂತಹ ಕರುವು ಹಸು ಕರುವನ್ನು ಕೊಡುತ್ತೆ. ಒಣಗಿದ ಗಿಡವು ಅದು ಚಿಗಿದು ಬೆಳೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಹೇಳ್ತಾ ಇದ್ದಾರೆ, ದೇಹಾಲಸ್ಯ ಮಾಡದೆ ಭಕ್ತಿಯಿಂದ ಈ ಹರಿಕಥಾಂಸಾರವನ್ನು ಕೇಳ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಜಗನ್ನಾಥದಾಸರು ಪ್ರಾಣೇಶ್ ಜಗನ್ನಾಥದಾಸರಿಗೆ ಜಗನ್ನಾಥದಾಸರಿಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ, ಕೊಡ್ರೆಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಜನ್ಮ ಜನ್ಮದಲ್ಲಿ ಫಲ ಕೊಡು. ನಿರ್ಜರ ತರಂಗಿಯೊಳನುದಿನ ಮಜ್ಜನಾದಿ ಸಮಸ್ತ ಕರ್ಮ ವರ್ಜಿತಾಶಾಪಾಶದಿಂದಲೇ ಮಾಡಿದಧಿಕ ಫಲ. ಹೆಜ್ಜೆ ಹೆಜ್ಜೆಗೆ ದೊರೆಯುದಿಪ್ಪೆ ಸಜ್ಜನರು ಶಿರ ತೂಗುವಂದದಿ ಘರ್ಜಿಸುತ್ತಲೇ ಹರಿಕಥಾಮೃತ ಸಾರ ಪಠಿಸುವರ. ಹೇಳ್ತಾ ಇದ್ದಾರೆ. ಪ್ರಾಣೇಶ್ವರ ಅಂತರ್ಗತನಾಗಿ ನಿಂತುಕೊಂಡು ಪ್ರಾಣೇಶ್ವರ ದಾಸ ಹೇಳ್ತಾ ಇದ್ದಾರೆ ಜಗನ್ನಾಥದಾಸರ ಈ ಹರಿಕಥಾಂಸಾರದ ಫಲ ಎಷ್ಟು ಅಂತ ಹೇಳಿ. ನಿರ್ಜರ ತರಂಗಿಣಿಯಲ್ಲಿ ದೇವನದಿಯಾಗಿರುವಂತಹ ಗಂಗಾ ನದಿಯಲ್ಲಿ ಅನುದಿನ ನಿತ್ಯದಲ್ಲಿ ಮಜ್ಜನಾದಿ ಸಮಸ್ತ ಕರ್ಮ, ಸ್ನಾನ, ಉದ್ರಪುಂಡ್ರಧಾರಣ, ಸಂಧ್ಯಾ, ಗಾಯತ್ರಿ ಜಪ, ಇತರ ಮಂತ್ರದ ಜಪ, ದೇವಾ ದೇವತೆಯ ಅರ್ಚನೆ, ದೇವತಾರ್ಚನೆ, ಆಮೇಲೆ ನೈವೇದ್ಯ, ವೈಶ್ವದೇವ, ಪಂಚಮಹಾಯಜ್ಞಾದಿ ನಿತ್ಯ ನೈಮಿತ್ಯ ಸಮಸ್ತ ಕರ್ಮಗಳು ವಿವರ್ಜಿತ ಆಶಾಪಾಶದಿಂದಲೇ ಮಾಡಿದ ಫಲ. ಯಾವ ಆಶೆಯೂ ಇಲ್ಲದೆ, ಕಾಮವಾಸನೆಯೂ ಇಲ್ಲದೆ, ಫಲಾಪೇಕ್ಷರಹಿತರಾಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಸ್ನಾನಾದಿಗಳನ್ನು ಮಾಡಿದ್ದಕ್ಕಿಂತಲೂ ಹೆಚ್ಚಿನ ಪುಣ್ಯಫಲಗಳು ಹೆಜ್ಜೆ ಹೆಜ್ಜೆಗೆ ಕ್ಷಣ ಕ್ಷಣಕ್ಕೆ ಅಂತ ಇದ್ದಾರೆ. ದೊರೆಯೋದಿಪ್ಪೆ ಸಿಕ್ ಸಿಕ್ಕುವುದಿಲ್ಲೇನು, ಸಿಕ್ಕೇ ಸಿಕ್ಕತ್ತೆ ಅಂತ ಹೇಳ್ತಾರೆ. ಯಾರಿಗೆ ಅಂದರೆ ಯಾರಿಗೆ ಸಿಕ್ಕತ್ತಿದು? ಸಜ್ಜನರು ಶಿರದೂಗುವಂದದಿ, ಸಂತರು ಜ್ಞಾನಿಗಳಿಗೆ ಸಮ್ಮತವಾಗಿ ತಲೆಬಾಗಿ ಕೇಳುವಂತೆ ಗರ್ಜಿಸು ಉಚ್ಚಸ್ವರದಿಂದ ಜ್ಞಾನಿಗಳು ಕೇಳಿ ಆನಂದ ಪಡುವಂತೆ ಗಟ್ಟಿಯಾಗಿ ಈ ಹರಿಕಥಾಂಸಾರವನ್ನು ಯಾರು ಪಠಿಸುತ್ತಾರೆಯೋ ಉತ್ತಮವಾದ ಗ್ರಂಥವನ್ನು ಭಕ್ತಿಯಿಂದ ಪಠನ ಪಾರಾಯಣ ಮಾಡುವವರಿಗೂ ಗಂಗಾ ಸ್ನಾನ ಮಾಡಿದ್ದಕ್ಕಿಂತಲೂ ಹೆಚ್ಚಿನ ಫಲಗಳು ದೊರಕುತ್ತೆ ಅಂತ ಹೇಳ್ತಾ ಇದ್ದಾರೆ. ಸತಿಯರಿಗೆ ಪತಿ ಭಕುತಿ ಪತ್ನಿ ವ್ರತ ಪುರುಷರಿಗೆ ಪರರ್ಷ ನೆಲಗೊಂಡತಿ ಮನೋಹರರಾಗಿ ಗುರು ಹಿರಿಯರಿಗೆ ಜಗದೊಳಗೆ ಸತತ ಮಂಗಳವೀವ ಬಹು ಸುಕೃತಿಗಳೆನಿಸುತ್ತ ಸುಲಭದಿಂ ಸದ್ಗತಿಯ ಪಡೆವರೆ ಹರಿಕಥಾಮೃತ ಸಾರವನು ಪಠಿಸು ಪಡೆವರು ಹರಿಕಥಾಮೃತ ಸಾರವನು ಪಠಿಸೆ. ಈ ಹರಿಕಥಾಂಸಾರವನ್ನು ಯಾರು ಭಕ್ತಿಯಿಂದ ಪಠನೆ ಮಾಡ್ತಾರೆಯೋ ಪತಿವ್ರತ ಸ್ತ್ರೀಯರಿಗೆ ಪತಿಭಕುತಿ, ಪತ್ಯಂತರ್ಗತ ಪರಮಾತ್ಮನಲ್ಲಿ ಹೆಚ್ಚಿನ ಭಕ್ತಿ ಹುಟ್ಟತ್ತಂತೆ. ಪತ್ನಿ ವ್ರತ ಪುರುಷರಿಗೆ ಏಕಪತ್ನಿ ವ್ರತ ನಿಯಮ ಸಹವಾಸ ಇದ್ದಂತಹ ಗಂಡಸರಿಗೆ ಅತಿ ಹರುಷ ನೆಲ ಅಂತ ಹೇಳ್ತಾ ಇದ್ದಾರೆ. ಬಹು ಸಂತೋಷ ನೆಲೆಗೊಂಡು ಸ್ಥಿರವಾಗಿ ಹುಟ್ಟಿ ಜಗದೊಳಗೆ, ಅಂದರೆ ಈ ಜಗತ್ತಿನಲ್ಲಿ ಭೂಮಿಯಲ್ಲಿ ಗುರು ಹಿರಿಯರಿಗೆ ಅತಿ ಮನೋಹರರಾಗಿ ಗುರುಗಳು ಸುಜ್ಞಾನವನ್ನು ಕೊಟ್ಟು ಅಜ್ಞಾನವನ್ನು ಕಳೆದರೆ ಅವರ ಅಂಥ ಯಾರು ಕಳೀತಾರೋ ಅಂಥವರೇ ಗುರುಗಳು. ಅಂತಹ ಗುರು ಹಿರಿಯರ ಅಂದರೆ ತಂದೆ ತಾಯಿಗಳಿಗೆ ಮತ್ತು ವಯಸ್ಸಿನಲ್ಲಿ ಹೆಚ್ಚಿನ ಹೆಚ್ಚಿನವರಾಗಿ ದೊಡ್ಡವರಿಗೆ, ಮುಖ್ಯವಾಗಿ ಜ್ಞಾನಿಶ್ರೇಷ್ಠರಿಗೆ ಈ ಹರಿಕಥಾಂಸಾರವನ್ನು ಪಠಿಸುವರು ಬಹು ಪ್ರೀತಿಕರರಾಗಿ ಯಾರು ಪಠಿಸ್ತಾರೆಯೋ ಅಂಥವರು ಈ ಜ್ಞಾನಿಗಳಿಗೆ ಭಕ್ತರಿಗೆ ಪ್ರೀತಿಕರರಾಗ್ತಾರೆ. ಗುರು ಹಿರಿಯ ಮನವೊಲಿಸಿ ಅವರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ ಅಂತ ಹೇಳ್ತಾರೆ. ಪರಮಾತ್ಮ ಅವರಿಗೆ ಸತತ ಮಂಗಳವನ್ನು ಕೊಡ್ತಾನೆ. ನಿರಂತರದಲ್ಲಿ ಹರಿಸ್ಮೃತಿ ರೂಪವಾಗಿರುವಂತಹ ಮಂಗಳವನ್ನು ಕೊಡ್ತಾನೆ. ಸ್ಮರಣೆ ಧ್ಯಾನ ರೂಪವಾಗಿರುವಂಥ ಶುಭವನ್ನು ಕೊಡ್ತಾನೆ. ಸುಲಭದಿಂದ ಅನಾಯಾಸವಾಗಿ ಕಷ್ಟಪಡದೆ ಬಹು ಸುಕೃತಿಗಳೆನಿಸಿ ಮಹಾಪುಣ್ಯವಂತರೆನಿಸುತ್ತಾ ಸದ್ಗತಿಯನ್ನು ಪಡಿತಾರಂತೆ. ಸಮೀಚೀನವಾದ ಮೋಕ್ಷ ಗತಿ ಮೋಕ್ಷವನ್ನೇ ಹೊಂದುತ್ತಾರೆ ಅನ್ನುವುದರಲ್ಲಿ ಸಂದೇಹವಿಲ್ಲ ಅಂತ ಹೇಳ್ತಾರೆ. ಭಕ್ತಿಯಿಂದ ಪ್ರತಿನಿತ್ಯ ಯಾರು ಈ ಹರಿಕಥಾಂಸಾರವನ್ನು ಪಠಿಸಿ ಪಠಿಸುತ್ತಾರೆಯೋ ಅವರಿಗೆ ಪರಮಾತ್ಮನ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಂತು ಬಣ್ಣಿಸಲೆನ್ನಣವೆ ಭಗವಂತನ ಮಲಗುಣಾನುವಾದಗಳೆಂತು ಪರಿಯಲಿ ಪೂರ್ಣಬೋಧರ ಮತವ ಪೊಂದಿದರ ಚಿಂತನೆಗೆ ಬಪ್ಪಂತೆ ಬಹುದೃಷ್ಟಾಂತ ಪೂರ್ವಕ್ಕಾಗಿ ಪೇಳಿದ ಮಹಂತರಿಗೆ ನರರೆಂದು ಬಗೆವರೆ ನೆರೆಯ ಭಾಗಿಗಳು. ಇಲ್ಲಿ ಹೇಳ್ತಾ ಇದ್ದಾರೆ ಎಷ್ಟು ಪ್ರಕಾರ ಎಂತು ಬಣ್ಣಿಸಲಿ ಅಂತ ಹೇಳಿ, ಎಷ್ಟು ರೀತಿಯಿಂದ ಸ್ತೋತ್ರ ಮಾಡಲಿ ಮಾಡಿದರೂ ಅದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಶಕ್ತಿ ಕಡಿಮೆ ಆಗುತ್ತೆ, ಶಕ್ತಿ ಸ ಅಷ್ಟು ಮಾಡಿದರೂ ಶಕ್ತಿ ಕಡಿಮೆ, ಇನ್ನೂ ಇನ್ನೂ ಮಾಡಬೇಕು ಇನ್ನೂ ಮಾಡಬೇಕು ಅಂತ ಅನ್ಸುತ್ತೆ. ಏಕೆಂದರೆ ಭಗವಂತ ಮನಗುಣ ಅಮಲ ಗುಣಾನುವಾದಗಳ ಷಡ್ಗುಣ ಶ್ರೀ ಷಡ್ಗುಣೈಶ್ವರ್ಯ ಪೂರ್ಣನಾಗಿರುವಂತಹ ಪರಮಾತ್ಮನ ಅಮಲ ನಿರ್ಮಲ ನಿರ್ದುಷ್ಟವಾಗಿರುವಂತಹ ಜ್ಞಾನಾನಂದಾದಿ ಅನಂತ ಗುಣಗಳಿಂದ ಇರುವಂತಹ ಪರಮಾತ್ಮನ ಗುಣಗಳನ್ನು ಎಂತು ಪರಿಯಲಿ, ಎಷ್ಟು ಪರಿಯಿಂದ ನಾನಾ ವಿಧವಾದ ಅನೇಕ ಪ್ರಮೇಯಗಳಿಂದ ಪರ ಮಧ್ವಾಚಾರ್ಯರ ಮತವ ಹೊಂದಿದಂಥವರಿಗೆ ಚಿಂತನೆಗೆ ಪಪ್ಪಂತೆ ಇಲ್ಲಿ ಹೇಳ್ತಾ ಇದ್ದಾರೆ. ಶ್ರೀಮದಾನಂದ ತೀರ್ಥರ ಸುಜ್ಞಾನಿಗಳ ತತ್ವ ಸುಜ್ಞಾನಿಗಳ ಅಂದರೆ ಮಧ್ವರ ಮಾಧ್ವರ ಚಿಂತನೆಗೆ ಬಪ್ಪಂತೆ ಸ್ಥಿರದಿಂದ ಸ್ಥಿರ ಮನಸ್ಸಿನಿಂದ ಪರಮಾತ್ಮನ ಪರಮಾತ್ಮ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಗುಣಗಳನ್ನು ಧ್ಯಾನ ಮಾಡಿ ಗಾನ ಮಾಡಿ ಧ್ಯಾನ ಮಾಡಿ ನಾನಾ ವಿಧದಿಂದ ಆ ಪರಮಾತ್ಮನ ಸ್ತೋತ್ರ ಮಾಡಿ ಆ ಪರಮಾತ್ಮನನ್ನು ಒಲಿಸಿ ಪ್ರಸನ್ನೀಕರಿಸಿಕೊಳ್ಳುವಂತಹ ಭಕ್ತರ ಮನಸ್ಸಿಗೆ ಎಲ್ಲ ಗುಣಗಳು ಬರುವಂತೆ ಬಹು ದೃಷ್ಟಾಂತಪೂರ್ವಕವಾಗಿ ಬಹಳ ಉತ್ತಮವಾಗಿರುವಂತಹ ಉಪಮಾನ ಉಪಮೇಯ ಶಾಸ್ತ್ರಾರ್ಥ ಸಮ್ಮತವಾಗಿ ಪೇಳ್ದ ಮಹಂತರಿಗೆ ಈ ಹರಿಕಥಾಮೃತಸಾರವನ್ನು ಪರಮಾತ್ಮನ ಅನುಗ್ರಹದಿಂದ ರಚಿಸಿದಂತಹ ಮಹಾತ್ಮರಾಗಿರುವಂತಹ ಜಗನ್ನಾಥ ದಾಸಾರ್ಯರು ಅವರು ದೇವತೆಗಳೇ ಅಂತ ಹೇಳ್ತಾರೆ. ಆ ಪರಮಾತ್ಮನ ಅನುಗ್ರಹ ಇದ್ದರೆ ಬರುತ್ತೆ, ಇಲ್ಲದೇ ಆಗೋದಿಲ್ಲ. ಉಳಿದ ಕಡೆಯಲ್ಲಿ ಹೇಳಿದ್ದಾರೆ ಇವರು ಸಲ್ಹಾದನ ಅಂಶರು ಅಂತ ಹೇಳಿ. ಇವರಿಗೆ ನರರೆಂದು, ಇವರು ಸಾಮಾನ್ಯ ಮನುಷ್ಯರಂತಂತ ಹೇಳುವವರು ನೆರೆಯ ಭಾಗಿಗಳು, ನರಕಕ್ಕೆ ಹೋಗಲಿಕ್ಕೆ ಯೋಗ್ಯರಾಗಿದ್ದಾರೆ, ತಮಃ ಪ್ರಚುರರಾಗಿದ್ದಾರೆ ಅಂತ ಹೇಳ್ತಾರೆ. ಮಣಿಖಚಿತ ಹರಿವಾಣದೊಳು ನವಾರಣ ಸುಭೋಜ್ಯ ಪದಾರ್ಥ ಕೃಷ್ಣಾರ್ಪಣವೆನುತ ಹಸಿದವರಿಗೋಸುಗ ನೀಡುವಂದದಳೇ ಪ್ರಣತರಿಗೆ ಪೊಂಗನಡ ಪೊಂಗನಡ ವರವಾಂಗಣಿಗಳಿ ವಿರಚಿತ ಕೃತಿ ಯೊಳುಣಿಸಿ ನೋಡುವ ಹರಿಕಥಾಮೃತ ಸಾರವನುದಾರ. ಮಣಿಖಚಿತ ಹರಿವಾಣದೊಳು ಅಂತ ಹೇಳ್ತಾ ಇದ್ದಾರೆ. ಮಣಿಯ ನವರತ್ನ ಖಚಿತವಾಗಿರುವಂತಹ ಬಂಗಾರದ ತಟ್ಟೆಯಲ್ಲಿ ವಾರಣ ಸುಭೋಜ ಒಳ್ಳೆ ರೀತಿಯಿಂದ ಪರಮಾತ್ಮನಿಗೂ ವಾಯುದೇವರಿಗೂ ಅರ್ಪಿಸಿರುವಂತಹ ಭೋಜನಕ್ಕೆ ಯೋಗ್ಯವಾಗಿರುವಂತಹ ಊಟದ ಊಟದ ವಸ್ತುಗಳ ಒಂದು ವಸ್ತುಗಳಂದರೆ ಒಳ್ಳೆಯ ನೈವೇದ್ಯವನ್ನು ಹರಿವಾಣದಲ್ಲಿ ಯಾವ ಯಾವ ಸ್ಥಳದಲ್ಲಿ ಪರಮಾನ್ನ ಎಲ್ಲಿಡಬೇಕು, ಅನ್ನ ಎಲ್ಲಿ ಬಡಿಸ್ಬೇಕು, ಉಪ್ಪೆಲ್ಲಿರಬೇಕು, ಚಟ್ನಿ ಪಲ್ಯ ಇದೆಲ್ಲ ಹೇಳಿದ್ದಾರೆ. ಆ ರೀತಿಯಾಗಿ ಇಟ್ಟು ಪಸಿದವರಿಗೋಸ್ಕರ, ಹಸಿದವರಿಗೆ ಅಂದರೆ ಹಸಿದಂತಹ ಭಕ್ತರಿಗೆ ಕೃಷ್ಣಾರ್ಪಣವೆನ್ನುತ್ತ ಪರಮಾತ್ಮ ನೀನು ಪ್ರೀತನಾಗಪ್ಪ, ಆ ಭಕ್ತರ ಅಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮ ಪ್ರೀತನಾಗು ಅಂತ ಹೇಳಿ ಕೊಟ್ಟರೆ ನೀಡುವಂದದಲ್ಲಿ ಅವರಿಗೆ ಈ ರೀತಿಯಾಗಿ ಹೇಳಿ ಉಣಿಸಿದಂತೆ ಉದಾರ ಮಹಾದಾನಶೂರರಾಗಿರುವಂತಹ ಶ್ರೀಮದ ಶ್ರೀ ಆಚಾರ್ಯ ಶ್ರೀ ದಾಸರವರ್ಯರು ಪ್ರಣತರಿಗೆ ಶರಣಾಗತರಿಗೆ ಅಂದರೆ ಭಕ್ತಿಯುಕ್ತರಾಗಿರುವಂಥ ಪರಮಾತ್ಮನಲ್ಲಿ ಭಕ್ತಿಯುಕ್ತ ಭಕ್ತರಿಗೆ ಹರಿಕಥಾಮೃತ ರಸಾಯನವನ್ನು, ಹರಿಕಥಾಮೃತ ಸಾರ ಅನ್ನುವಂತಹ ರಸಾಯನವನ್ನು ಆದರದಿಂದ ಸೇವಿಸುವ ಆ ಆಸೆಯುಳ್ಳವರಿಗೆ ಪೊಂಗನಡವರ ಬಂಗಾರದಂತೆ ಚೊಕ್ಕವಾಗಿ ಶುದ್ಧವಾಗಿರುವಂತಹ ವರ ಶ್ರೇಷ್ಠವಾಗಿರುವಂತಹ ವಾಂಗ್ಮಣಿಗಳಿಂದ ವಿರಚಿಸಿದ ಹೇಳ್ತಾ ಇದ್ದಾರೆ. ಭಗವದ್ನ ಗುಣ ಗುಣಾತಿ ಗುಣಾತಿಶಯಗಳನ್ನು ವಾಕ್ ವಾಕ್ಯಗಳೆಂಬಂತಹ ನವರತ್ನ ಖಚಿತವಾಗಿರುವಂತಹ ಈ ಕೃತಿಯಲ್ಲಿ ಬರೆದು ಉಣಿಸಿ ಹರಿಕಥಾಮೃತಸಾರ ಎಂಬ ಗ್ರಂಥವನ್ನು ಗ್ರಂಥವೆಂಬ ಹರಿವಾಣದಲ್ಲಿ ಹರಿಕಥಾಮೃತ ಸಾರವನ್ನು ಬಹು ಉದಾರ ಮನಸ್ಸಿನಿಂದ ಉಣಿಸಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ದುಷ್ಟರೆನ್ನದೆ ದುರ್ವಿಷಯದಿಂ ಪುಷ್ಟರೆನ್ನದೆ ಭೂತಕರ್ಮ ಭ್ರಷ್ಟರೆನ್ನದೆ ಶ್ರೀದ ವಿಠ್ಠಲ ವೇಣುಗೋಪಾಲ ಕೃಷ್ಣ ಕೈಪಿಡೆವನು ಸುಸತ್ಯ ವಿಶಿಷ್ಟ ದಾಸತ್ವವನ್ನು ಪಾಲಿಸಿ ನಿಷ್ಠೆಯಿಂದಲೇ ಹರಿಕಥಾಮೃತ ಸಾರ ಪಠಿಸುವರ. ಹೇಳ್ತಾ ಇದ್ದಾರೆ. ದುರ್ವಿಷಯದಿಂ ದುಷ್ಟರೆನ್ನದೆ, ಕೆಟ್ಟ ವಿಷಯದಲ್ಲಿ ಆಸಕ್ತರಾಗಿದ್ದಾರೆ, ದುಷ್ಟರಿದ್ದಾರೆ, ಕೆಟ್ಟರಿದ್ದಾರೆ ಅಂಥೇಳಿ. ಭೂತಕರ್ಮ, ಒಳ್ಳೆಯ ಶುದ್ಧವಾದ ಕರ್ಮಗಳನ್ನು ಕರ್ಮಗಳಲ್ಲಿ ನಿರತರಾದವರು, ಸತ್ಕರ್ಮ ಮಾಡುವವರು. ಪುಣ್ಯಕರ್ಮ, ಭೂತಕರ್ಮ ಅಂತ ಹೇಳಿದ್ರೆ ಒಳ್ಳೆಯ ಕರ್ಮ, ಪುಣ್ಯಕರ್ಮ ಭ್ರಷ್ಟ ಕುಲಗೇಡಿಯ ಹಾಗೆ ಪಾಪಿಷ್ಠರು ಎನ್ನದೇ ಈ ಮೂವರಲ್ಲಿ ಇರುವಂತಹ ಗುಣಗಳನ್ನು ಎಣ್ಣಿಸ ಪರಮಾತ್ಮ ಎಣಿಸದೆ ಶ್ರೀದ ವಿಠ್ಠಲ ವೇಣುಗೋಪಾಲ ಅಜ್ಞಾನ ಅಜ್ಞರ ಅಜ್ಞಾನವನ್ನು ದೂರ ಓಡಿಸಿ ಸುಜ್ಞಾನವನ್ನು ಕೊಡುವಂಥ, ಸುಜ್ಞಾನವೆಂಬಂತಹ ಸಂಪತ್ತನ್ನು ಕೊಡುವಂತಹ ಶ್ರೀದ ವಿಠ್ಠಲ ನಾಮಕನ ಹರಿಬಿಂಬರ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಅವನೇ ವೇಣುಗೋಪಾಲ. ಕೈಯಲ್ಲಿ ಕೊಳಲನ್ನು ಧರಿಸಿಕೊಂಡು ಆ ಪೊಂಗಳನ್ನು ಊದುತ್ತಾ, ಆ ವೇಣುನಾದವನ್ನು ಮಾಡುತ್ತಾ, ಆ ಸುಸ್ವರದಿಂದ ಭಕ್ತರನ್ನು ಕರೆದು ಅವರನ್ನು ಬರ್ರಿ ಬರ್ರಿ ಅಂತ ಕರೆದು ಅವರ ಕೈ ಹಿಡಿದು ಸ್ಥೂಲ ಹೃದಯ ಬಿಂಬನಾದ ಶ್ರೀಕೃಷ್ಣ ಕೈ ಪಿಡಿವನು. ಆ ಪರಮಾತ್ಮ ಕೈಯನ್ನು ಹಿಡಿದುಕೊಂಡು ವಿಶಿಷ್ಟ ದಾಸತ್ವವನ್ನು ಪಾಲಿಸಿ ಎಲ್ಲ ಬಗೆಯಿಂದಲೂ ಎಲ್ಲ ಕಾಲದಲ್ಲೂ ಹೆಚ್ಚಿನ ದೃಢವಾದ ಜ್ಞಾನವನ್ನು, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಜ್ಞಾನವನ್ನು, ತಾರತಮ್ಯ ಜ್ಞಾನವನ್ನು ಕೊಟ್ಟು ರಕ್ಷಿಸುವನು, ಕೊಟ್ಟು ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಹೇಳಿ ಫಲಸ್ತುತಿಯನ್ನು ಮುಗಿಸ್ತಾ ಇದ್ದಾರೆ. ನೋಡ್ರಿ ಎಂತಹ ಸುಂದರವಾಗಿದೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ. ಬಂದ್ Harikathamrutsar ಮುಗಿದಿದೆ. ಇವತ್ತಿನಿಂದ ಕನಕದಾಸರು ಬರೆದಿರುವಂತಹ ಹರಿಭಕ್ತಿ ಸಾರ ಅನ್ನುವುದನ್ನು ಹೇಳಬೇಕು ಅಂತ ಮಾಡಿದ್ದೇನೆ. ಕನಕದಾಸರು ಪರಮಾತ್ಮನಲ್ಲಿ ಭಕ್ತಿ ಮಾಡಬೇಕಾದ್ರೆ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನುವುದನ್ನು ಹೇಳಿದ್ದಾರೆ. ಅದನ್ನು ಹೇಳ್ತಾ ಇದ್ದೇನೆ. ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲ ದಳಾಯತಾಂಬಕ ರೂಪ ಚಿನ್ಮಯ ದೇವಕೇತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚೆನ್ನಿಗ ರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರೆದು ಹೇರೊಡಲ ನಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇಲ್ಲಿ ಹೇಳ್ತಾ ಇದ್ದಾರೆ ಶ್ರೀಯರಸ. ಶ್ರೀ ಅಂದರೆ ಮಹಾಲಕ್ಷ್ಮೀ ದೇವಿ, ಯಾವಾಗಲೂ ಪರಮಾತ್ಮನ ಹೃದಯದಲ್ಲಿಯೇ ಇರುವಂತಹ, ಪರಮಾತ್ಮನನ್ನೇ ಆಶ್ರಯಿಸಿಕೊಂಡಿರುವಂತಹ ಮಹಾಲಕ್ಷ್ಮೀ ದೇವಿಗೆ ಅರಸನಾಗಿದ್ದಾನೆ, ಪತಿಯಾಗಿದ್ದಾನೆ ಪರಮಾತ್ಮ. ಗಾಂಗೇಯನುತ ಗಾಂಗೇಯನುತ ಗಂಗಾಪುತ್ರರಾಗಿರುವಂತಹ ಭೀಷ್ಮಾಚಾರ್ಯರು ರಾಜಸೂಯ ಯಾಗದ ಸಭೆಯ ಮಂಟಪದಲ್ಲಿ ಯುಧಿಷ್ಠಿರ ಕೇಳಿಕೊಂಡಾಗ ಅಗ್ರಪೂಜೆಗೆ ಶ್ರೀಕೃಷ್ಣನೇ ಆಹಾರ್ಯವೆಂದು ಸೂಚಿಸಿರುವಂತಹ ಮಹಾಭಾಗ್ಯಶಾಲಿಗಳು ಭೀಷ್ಮಾಚಾರ್ಯರು. ಅವರಿಗೆ ಅಂತ್ಯಕಾಲದಲ್ಲಿ ಶ್ರೀಕೃಷ್ಣ ದರ್ಶನ ನೀಡಿದಾಗ ಭೀಷ್ಮಸ್ಥವರಾಜ ಅಂತ ಹೇಳಿ ಸ್ತೋತ್ರದಿಂದ ಪರಮಾತ್ಮನ ಸ್ತೋತ್ರವನ್ನು ಮಾಡಿದ್ದಾರೆ. ಆ ಭೀಷ್ಮಸ್ತವರಾಜ ಸುಪ್ರಸಿದ್ಧವಾಗಿರುವಂತಹ ಇದು ಮಾಡಿದಂತಹ ಸ್ತುತಿ ಭಾಗವತ ಪ್ರಥಮ ಸ್ಕಂದದಲ್ಲೂ ಬಂದಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂತಹ ಭೀಷ್ಮಾಚಾರ್ಯರಿಂದ ಸ್ತುತ್ಯನಾಗಿರುವಂತಹ ಹೇ ಪರಮಾತ್ಮ, ಗಾಂಗೇನುತಂತ ಭೀಷ್ಮಾಚಾರ್ಯನ ಸ್ತುತ್ಯನಾಗಿರುವಂಥ ಹೇ ಪರಮಾತ್ಮ, ಕೌಂತೇಯ ವಂದಿತ ಚರಣ, ಕುಂತಿ ಪುತ್ರರಾಗಿರುವಂತಹ ಧರ್ಮರಾಜ ಇತ್ಯಾದಿ ಐದೂ ಪಾಂಡವರಿಂದ, ಅಂದರೆ ಭೀಮಸೇನ ದೇವರು, ಅರ್ಜುನ ಎಲ್ಲರಿಂದಲೂ ಸ್ತುತ್ಯನಾಗಿರುವಂತಹ ಭಗವದ್ಗೀತೆಯಲ್ಲಿ ವಿಶ್ವರೂಪದ ಸ್ತುತಿ ಹನ್ನೊಂದನೇ ಅಧ್ಯಾಯದಲ್ಲಿ ಬರ್ತಾ ಇದೆ. ಭೀಮಸೇನ ದೇವರು ಆ ದುಶ್ಯಾಸನನ ಎದೆಯನ್ನು ಇದು ಮಾಡಿ ಅವನನ್ನು ನಾಶ ಮಾಡಿ ಆಗ ಮನ್ಯು ಸೂಕ್ತದಿಂದ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ದುರ್ಯೋಧನನ ತೊಡೆ ಮುರಿದು ಬೀಳಿಸಿದ ಮೇಲೆ ಅವನ ತಲೆಯನ್ನು ತುಳಿಯುತ್ತಾ ಋಷಭ ಸೂಕ್ತದಿಂದ ಶ್ರೀಕೃಷ್ಣನ ಸ್ತುತಿಸಿದ್ದಾರಂತೆ ಹೇಳಿ ಮಹಾಭಾರತ ತಾತ್ಪರ್ಯದಲ್ಲಿ ಬಂದಿದೆ. ಇದೆಲ್ಲವನ್ನ ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ. ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕ ಅಂದರೆ ಅಂಬಕ ಅಂದರೆ ಕಣ್ಣು, ಕಮಲದಂತೆ ವಿಶಾಲವಾದ ಕಣ್ಣುಳ್ಳವನು ಅಂತ ಹೇಳ್ತಾ ಇದ್ದಾರೆ. ಪುಂಡರೀಕಾಕ್ಷ ಅಂದರು ಅದೇ. ಇಲ್ಲಿ ಅವನ ಕಣ್ಣಿನ ಹೇಳಿದರೆ ಪರಮಾತ್ಮ ಕರುಣಾ ಸಮುದ್ರನಾಗಿದ್ದಾನೆ, ಭಕ್ತರ ಮೇಲೆ ಯಾವಾಗಲೂ ಕರುಣೆ ದೃಷ್ಟಿಯನ್ನು ಬೀಳ್ತಾನೆ ಅಂತ ಹೇಳಿ. ಚಿನ್ಮಯ ಜ್ಞಾನಾನಂದಮಯ ಶರೀರನಾಗಿರುವಂತಹ ಪರಮಾತ್ಮ ದೇವಕೀತನಯ. ನೋಡ್ರಿ, ವಸುದೇವ ದೇವಕಿಯರು ಪರಮಾತ್ಮ ತಮ್ಮ ಮಗನಾಗಿ ಹುಟ್ಟಬೇಕು ಅಂತ ಹೇಳಿ ಎಷ್ಟೋ ವರ್ಷ ತಪಸ್ಸು ಮಾಡಿದ್ದಾರೆ. ನಲವತ್ತ್ಮೂರು ಕೋಟಿ ಇಪ್ಪತ್ತು ಸಾವಿರ ವರ್ಷ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ವರ್ಷ ತಪಸ್ಸು ಮಾಡಿದ ಮೇಲೆ ಭಾಗವತದಲ್ಲಿ ಬಂದಿದೆ, ಪರಮಾತ್ಮ ಅವರಲ್ಲಿ ಅವತಾರವನ್ನು ತೆಗೆದುಕೊಂಡಿದ್ದಾರೆ. ಆದ್ದರಿಂದ ದೇವಕಿಯ ಮಗನಾಗಿರುವಂತಹ ಹೇ ಶ್ರೀಕೃಷ್ಣ ರಾಯ ಅಂತ ಹೇಳ್ತಾ ಇದ್ದಾರೆ. ರಾಯ ಅಂತಂದರೆ ಇಲ್ಲಿ ಹೇಳ್ತಾ ಇದ್ದಾರೆ ಒಡೆಯ, ಅರಸ ಅಂತ ಹೇಳಿ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂಥ ಹೇ ಪರಮಾತ್ಮ, ರಘುಕುಲವರಿಯ ರಘುಕುಲದಲ್ಲಿ ಶ್ರೀರಾಮ ರೂಪದಿಂದ ಅವತಾರವನ್ನು ತೆ ತೆಗೆದುಕೊಂಡಿರುವಂತಹ ಸರ್ವೋತ್ತಮನಾಗಿರುವಂತಹ ಹೇ ಪರಮಾತ್ಮ, ಭೂಸುರ ಪ್ರಿಯ, ಭೂಮಿಯ ದೇವತೆಗಳು ಬ್ರಾಹ್ಮಣರು, ಅವರು ಆ ಬ್ರಾಹ್ಮಣರು ಸಕಲ ಭೋಗ್ಯ ಭಾಗ್ಯಗಳನ್ನು ತೊರೆದು ವ್ರತ ಉಪವಾಸಗಳನ್ನ ಮಾಡಿ ವೇದಾದಿ ಅಧ್ಯಯನ ಮಾಡಿ ಆ ತತ್ವ ಜ್ಞಾನ ಪರಂಪರೆಯನ್ನು ಎಲ್ಲರಿಗೂ ಕೊಡ್ತಾರೆ, ಸಂರಕ್ಷಣೆ ಮಾಡ್ತಾರೆ. ಆದ್ದರಿಂದ ಅವರಿಗೆ ಭೂಸುರ ಪ್ರಿಯ ಅಂತ ಹೇಳಿ ಕರಿತಾ ಇದ್ದಾರೆ. ಈ ರೀತಿಯಾಗಿ ಪರಮಾತ್ಮ ಸರ್ವರ ಭಕ್ತರಿಗೂ ಪ್ರಿಯನಾದರೂ ಜ್ಞಾನ ಕಾರ್ಯದಲ್ಲಿ ಸದಾ ತೊಡಗುವಂತಹ ಜ್ಞಾನಿಗಳಿಗೆ ವಿಶೇಷ ಪ್ರಿಯನಾಗಿದ್ದಾನೆ ಅಂತೇಳಿ ಹೇಳ್ತಾ ಇದ್ದಾರೆ. ಸುರಪುರ ನಿಲಯ ಅಂದರೆ ದೇವತೆಗಳ ಪಟ್ಟಣವಾಗಿರುವಂತಹ ಅಮರಾವತಿಯಲ್ಲಿರುವಂತಹ ಚತುರೋಪಾಯ, ಧರ್ಮ, ಅರ್ಥ, ಕಾಮ ಮೋ ಕಾಮ ಮೋಕ್ಷ ನಾಲ್ಕು ಪುರುಷಾರ್ಥಗಳನ್ನು ಕೊಡುವಂತಹ ಅನವರತ ಯಾವಾಗಲೂ ನಮ್ಮನ್ನು ರಕ್ಷಿಸಪ್ಪ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಇವತ್ತಿನಿಂದ ಈ ಇದನ್ನು ಹೇಳ್ತಾ ಇದ್ದೇನೆ, ಎಲ್ಲರೂ ಕೇಳಬೇಕು. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವರ.